ನಾವಿವತ್ತಿನ ಹೋರಾಟ ಮಾಡ್ತಿರುವ ಉದ್ದೇಶ ಅಷ್ಟೇ ಮುದ್ದೆಬಹಾಳ್ ತಾಲೂಕಿನಲ್ಲಿ ಒಂದು ವಿದ್ಯಾರ್ಥಿನಿಯನ್ನ ಕಿರುಕುಳ ಕೊಟ್ಟು ಅವಳನ್ನ ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಲಾಗಿದೆ ಇವತ್ತಿನ ದಿನ ಸಮಾಜದಲ್ಲಿ ಪರಿಸ್ಥಿತಿ ಹೆಂಗ್ ಸೃಷ್ಟಿ ಆಗದ ಅಂತಂದ್ರ ಒಂದು ವಿದ್ಯಾರ್ಥಿನಿ ಒಂದು ಒಂದ್ ನಾಲ್ಕು ಜನ ಹುಡುಗರು ಒಂದ್ ಒಂದ್ ಕಡೆ ನಿಂತಾರಂತಂದ್ರ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಆ ರೋಡಿಗೋಲಿಸ್ ಸುತ್ತಕ ಅಂಜುವಂತ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ ಆಗ್ಯದ ಆದ್ರೆ ಈಗಾಗಿರುವಂತ ಒಂದು ಕೃತ್ಯ ಅದ ಇದಕ್ಕ ಕಠಿಣವಾದಂತ ಶಿಕ್ಷೆ ಆಗ್ಬೇಕು ನಾ ಸರ್ಕಾರ ಕೇಳೋದೇನಂತಂದ್ರ ನೀವು ನಮಗ ಆ ಭಾಗ್ಯ ಈ ಭಾಗ್ಯ ಕೊಡುವಂತದ ಆ ಬಗ್ಗೆ ಈ ಬಗ್ಗೆ ತಗೊಂಡ್ ಏನ್ ಮಾಡೋನ್ರಿ ನಾವ ಅದಕ್ಕೆ ಇವತ್ತಿನ ದಿನ ಏನಿದ್ ಕೃತ್ಯ ಆಗ್ಯದ ಇದ ಕಠಿಣವಾದಂತ ಕ್ರಮ ತಗೋಬೇಕು ಎಂತ ಶಿಕ್ಷೆ ಆಗ್ಬೇಕು ಅಂತಂದ್ರ ಇನ್ನೊಂದ್ ಗಣಮಗ ಒಂದ್ ಹುಡುಗಿನ ಕಣ್ಣೆತ್ತಿ ನೋಡ ಸುತ್ತ ಗಣಗಳನ್ನ ನಡಗಿ ಅಂತ ಸತ್ತಿರ್ಬೇಕು ಅಂತ ಒಂದು ಕಠಿಣ ಕ್ರಮ ಇವತ್ತು ತಗೋಬೇಕು ಇದು ನಮ್ಮ ಸರ್ಕಾರಕ್ಕೆ ಆಗ್ರಹ ಐತಿ ಆ ಆ ಒಂದು ವಿದ್ಯಾರ್ಥಿನಿಯರ ಮನೆಯ ಕನಸನ್ನ ಕಟ್ಕೊಂಡ್ ಮಾಡ್ ಕೂತಿರ್ತಾರ ನಮ್ ಮಗಳು ಬೆಳಿತಾಳ ದೊಡ್ಡಕ್ಕೆ ಆಗ್ತಾಳ ದೊಡ್ಡ ಏನೋ ಸಾಧನೆ ಮಾಡ್ತಾಳ ನಮ್ಮ ಮನೆಗ್ ಒಂದ್ ಹಳ್ಳಿ ಒಂದು ಗ್ರಾಮದಾಗ ಜನರಿ ಅವ್ರ ಇರ್ತೈತಿ ಅವ್ರ ಮಗಳ ಮಕ್ಕಳ ದೊಡ್ಡವರಾಗಿ ಬೆಳೆದು ನಮ್ ಮನಿಗೆ ಆಸರ ಆಗ್ಬೇಕ ಆಧಾರ ಆಗ್ಬೇಕ ಅನ್ನೋದ ಇರ್ತೈತಿ ಅಂತ ವಿದ್ಯಾರ್ಥಿನಿ ಇವತ್ತು ಪಾಪ ಅವ್ರ ಪೂರ್ಣ ಜೀವನವನ್ನ ಬಿಟ್ಟು ಇವತ್ತು ತೀರ್ಕೊಂಡ್ ಹೋಗಿದ ಅಂತಂದ್ರ ಅವಳಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅವಳಿಗೆ ಅವ್ರ ಮನೆಗ್ ಒಂದ್ ಪರಿಹಾರ ಸಿಗ್ಬೇಕು ಕಠಿಣವಾದಂತ ಕ್ರಮ ಆಗ್ಬೇಕು ಅಕಸ್ಮಾತ್ ಇದು ಆಗದೆ ಇದ್ರ ಅಖಿಲ್ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ ಮಾಡ್ತದ ಅಂತ ಹೇಳ್ತೀನಿ ಈ ಒಂದು ಕೃತ್ಯ ಆಗಿದ್ದಕ್ಕ ಕಠಿಣವಾದ ಕ್ರಮ ತೆಗೆದುಕೊಳ್ಳೇಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೀವಿ ಸರ್ ಮೊನ್ನೆ ಕೂಡ ಆಗ್ತದೆ ಮೈಸೂರಿನಲ್ಲಿ ಒಂದು ಒಂಬತ್ತು ವರ್ಷದ ಹುಡುಗಿ ಮ್ಯಾಗ ಅತ್ಯಾಚಾರ ಆಗ್ತದ ಯಾಕೆ ಯಾಕೆ ಈ ತರ ಆಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಏನ್ ಲಾ ಅಂಡ್ ಆರ್ಡರ್ ಏನ್ ತಪ್ಪೇದೋ ಏನೋ ಒಂದು ತಿಳಿಸಲ್ಲ ಯಾಕ ನಿಮ್ಮ ಅನಿಸಿಕೆ ಏನಿದ್ರ ಬಗ್ಗೆ ಸರ್ ಇವತ್ ನೋಡ್ರಿ ಸರ್ ಆ ಭಾಗ್ಯ ಈ ಭಾಗ್ಯ ಅಂತ ಹೇಳಿ ನಾವೆಲ್ಲ ದುಡ್ಡು ವೇಸ್ಟ್ ಮಾಡ್ತಿದೀವಿ ಸರ್ ಆದ್ರೂ ನಮ್ಗೆ ಇದು ಬೇಕಾಗಿಲ್ಲ ನಮಗ್ ಬೇಕಾಗಿರುವಂತ ರಕ್ಷಣೆ ಸರ್ ಎಷ್ಟೇ ಹೋರಾಟ ಮಾಡಿದ್ವಿ ಸರ್ ನಮಗ ಒಂದು ನ್ಯಾಯ ಅನ್ನೋದು ಸಿಗತ್ತಿಲ್ಲ ಮೊನ್ನೆ ನೇಹಾತಿ ಪ್ರಕರಣ ಆಯ್ತು ನ್ಯಾಯ ಸಿಗಲಿಲ್ಲ ಎಲ್ಲದಾರಿಯವ್ರಯಸ್ನವರು ಎಲ್ಲದಾರ ಅಂತ ಗೊತ್ತಿಲ್ಲ ಕೇಳ್ಸ ಶಿಕ್ಷೆ ಆಯ್ತ ನಮ್ಗೆ ಗೊತ್ತಾಯ್ತ ಏನು ಗೊತ್ತಾಗಿಲ್ಲ ಅಂತ ಒಂದು ಪರಿಸ್ಥಿತಿ ಸಮಾಜದಲ್ಲಿ ಸೃಷ್ಟಿಯಾಗಿದ ಆದ್ರ ಇದು ಈ ಇಲ್ಲಿ ಆಗಿರೋದ್ರಿಂದ ನಮ್ದೇ ಜಿಲ್ಲೆಯಲ್ಲಿ ಆಗಿತ್ತು ಸರ್ ಇವತ್ ಇವತ್ತು ಹಿಂಗ ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತಂದ್ರೆ ಬೇರೆ ಯಾರು ಯಾರು ಕಣ್ಣೆತ್ಬೇಕಾದ್ರೆ ಅಂಜಬೇಕು ಅದು ಇವತ್ ನಾವ್ ಹೋರಾಟ ಮಾಡ್ತಿರೋ ಉದ್ದೇಶ ಅಷ್ಟೇ ಸರ್ ಅವ್ರ ಅಂಜಿ ಸಾಯ್ಬೇಕು ಇನ್ನೊಬ್ಬರನ್ನ ವಿದ್ಯಾರ್ಥಿನಿಯನ್ನ ಹುಡುಗಿಯನ್ನ ನೋಡಿ ಅವರು ನೋಡ್ಬೇಕಾದ್ರ ಇಂತ ಆಗ್ರವನ್ನ ನಾವ್ ಇವತ್ತು ಮಾಡ್ತಾ ಇದೀವಿ ಸರ್ ಹೌದ್ ಸರ್ ಅದೇ ಇವತ್ತು ನಾವ್ ಕೇಳಕ್ ಬಂದಿತ್ ಸರ್ ಬೆಲೆನೇ ಇಲ್ಲಾರ್ದಂಗ ಆಗ್ಬಿಟೈತ್ರಿ ಅದ ಹೇಳಿದ್ರಿ ಸರ್ ಅಳೆ ಒಂದ್ ನಾಲ್ಕು ಜನ ಹುಡುಗರು ನಿಂತಾರ ಅಂತಂದ್ರ ಒಂದ್ ವಿದ್ಯಾರ್ಥಿನಿ ಹುಡುಗಿ ಹೋಗಕ್ಕ ಅಂಜು ಸಾಯ್ಬೇಕಾಗೇತ್ ಸರ್ ಇದ್ ಇದ್ ರೋಡ್ ಬ್ಯಾ ಬಾ ಬೇರೆ ರೋಡಿಗೆ ಹೋಗೋಣ ಅನ್ನುವಂತ ಸೃಷ್ಟಿ ಸಮಾಜದಲ್ಲಿ ಆಗ್ಬಿಟ್ಟ ಅಂತ ಹೇಳಿ ನಾವ್ ಇದು ಬಂದದಿವದಕ್ಕಿಲ್ಲ ಅನ್ನುವಂತ ನಮ್ಮ ಪ್ರಶ್ನೆ ಸರ್ ಹೋರಾಟ ಯಾವ ತರ ಇತ್ತು ಸರ್ ಇವಾಗ ಒಂದಿಷ್ಟು ಜನ ಅರೆಸ್ಟ್ ಮಾಡಿದಾರ ಅಂತ ಹೇಳಿದಾರ ಸರ್ ಆದ್ರ ಎಲ್ಲ ಎಲ್ಲಾರನ್ನೂ ಅರೆಸ್ಟ್ ಮಾಡ್ಬೇಕು ಸರ್ ಕಠಿಣವಾದಂತ ಕ್ರಮ ಆಗ್ಲೇಬೇಕು ಅಕಸ್ಮಾತ್ ಆಗದೆ ಇತ್ತಂದ್ರ ಅತಿ ಉಗ್ರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ ಸರ್ ಸುಜ್ಞಾ ಕುಲಕರ್ಣಿ ರಾಜ್ಯ ಸಹಕಾರದರ್ಶಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಹೋಗ್ಬೇಕಾದ್ರೆ ಯೋಚನೆ ಮಾಡುವಂತ ಸ್ಥಿತಿ ಸಮಾಜದಲ್ಲಿ ಆಗತ್ತೆ ಸರ್ ಇದು ನಮ್ ಜಿಲ್ಲೆ ಅದಾಗಿದ್ರಿಂದ ನಾವ್ ಇದನ್ನ ಕೇಳ್ಕೊಳತ್ತೀವ್ರಿ ಸರ್ ನಿಮ್ಗ ಈಗ ಹೆಂಗ್ ಕಠಿಣ ಕ್ರಮ ಆಗ್ಬೇಕು ಅಂತಂದ್ರೆ ಅವರಿಗೆ ಇನ್ನೊಂದ್ ಹುಡುಗ ಒಂದ್ ಹುಡುಗಿನ ಕಣ್ಣೆತ್ತಿ ನೋಡಕ್ ಸುತ್ತ ಅವ್ರ ವಿಚಾರ ಮಾಡಿರ್ಬೇಕ್ರಿ ಸರ್ ಅಂತಹ ಕಠಿಣ ಕ್ರಮ ತಗೊಳ್ಬೇಕ್ರಿ ಸರ್ ಗಲ್ಲಿಗೆ ಏರ್ಸೋದಾದ್ರ ಗಲ್ಲಿಗೆ ಏರ್ಸ್ಬೇಕ್ರಿ ಇಲ್ಲಿಕಾದ್ರೆ ಯಾವ್ದೇ ಕಠಿಣ ಕ್ರಮ ಆಗ್ಲಿ ಅದನ್ನ ವಿತ್ ಅಪ್ಡೇಟ್ಸ್ ನಮಗ್ ಕೊಡ್ಬೇಕ್ರಿ ಸರ್ ಹೌದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಮಹಿಳೆಯ ಮೇಲೆ ಅತ್ಯಾಚಾರ ಕೊಲೆಯನ್ನು ಖಂಡಿಸಿ ಎಬಿವಿಪಿ ತೀರವಾಗಿ ಖಂಡಿಸುತ್ತದೆ ಈ ಮೇಲ್ಚಾವಣೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಕೊಲೆಯನ್ನು ನಡೆದ ಮುದ್ದೇಬಿಹಾಳ ಗ್ರಾಮದ ವಿದ್ಯಾರ್ಥಿನಿಯ ವಿದ್ಯಾರ್ಥಿನಿಯರ ಮೇಲೆ ಅತ್ಯಾಚಾರ ಆಗುವ ಕೊಲೆಯನ್ನು ಮಾಡಿರುವುದು ಇದನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ತೀವ್ರವಾಗಿ ಖಂಡಿಸುತ್ತದೆ ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಎಬಿವಿಪಿ ಆಗ್ರಹಿಸುತ್ತದೆ ಕಠಿಣ ಶ್ರಮ ತೆಗೆದುಕೊಳ್ಳು ಕೊಳ್ಳಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟವನ್ನು ಮಾಡುತ್ತದೆ ಧನ್ಯವಾದಗಳು ಇಂತಿ ನಿಮ್ಮ ವಿಶ್ವಾಸ